ನಮಸ್ತೆ. ಇದು ಎತ್ತುಗಳು ಉಳುಮೆ ಮಾಡಿದಂಥ ನೆಲ ಹೇಗಿದೆ ಅಂತಂದರೆ, ನುಣುಪಾದ ಕೆನ್ನೆಗೆ ಅರಿಶಿನ ಕುಂಕುಮ ಹಚ್ಚಿಕೊಂಡಿದ್ದಂಥ ಸದ್ಗೃಹಿಣಿ, ಸಂಪ್ರದಾಯಸ್ಥ ಗೃಹಿಣಿ ಇದ್ದಂಗೆ. ವಿಷದ ಲೇಪನವಿಲ್ಲ, ಸಾವಯವ ಕೃಷಿ ಇದು. ಎತ್ತುಗಳು ದುಡಿಮೆ ಬೆವರು ಸುರಿಸಿ ಈ ಹೊಲವನ್ನು ಉತ್ತಿ ಬಿತ್ತದ್ದು ಈ ರೀತಿ ಇದೆ. ಇದು ಸಾಂಪ್ರದಾಯಿಕ ಮಹಿಳೆಯಂತೆ ಇಲ್ಲಿದೆ ನೋಡ್ರಿ. ಟ್ರ್ಯಾಕ್ಟರ್ನಿಂದ ಉಳುಮೆ ಮಾಡಿದಂಥ ನೆಲ, ನುಣುಪಾದ ಕಾಸ್ಮೆಟಿಕ್ಸ್ ಮೆತ್ತಿಕೊಂಡಂಥ ಆಧುನಿಕ ಮಹಿಳೆಯಂತೆ, ಕೃತಕ ಬಣ್ಣ ಬಳಿದುಕೊಂಡಂಥ ಮಹಿಳೆಯಂತೆ, ಯಾಂತ್ರಿಕ ಬದುಕಿಗೆ ಒಗ್ಗಿಕೊಂಡಂಥ ಮಹಿಳೆಯಂತೆ. ಇದು ಟ್ರ್ಯಾಕ್ಟರ್ನಿಂದ ಉಳುಮೆ ಮಾಡಿದಂಥ ನೆಲ ಎಷ್ಟು ನುಣುಪಾಗಿದೆ ಅಂತಂದರೆ, ಎತ್ತುಗಳಿಗೆ ಎತ್ತುಗಳು ಹೂಡಿ ಉಳುಮೆ ಮಾಡಿದ ನೆಲಕ್ಕಿಂತ ಬಹಳ ನೂರು ಪಟ್ಟು ನುಣುಪಿದು. ಆದರೆ ಅಲ್ಲಿ ಬೆವರು ಸುರಿಸಿ, ಎತ್ತುಗಳೇನು ಬೆವರು ಸುರಿಸಿ ಉಳುಮೆ ಮಾಡ್ಯಾವಲ್ಲ, ಆ ಬೆಳೆಯಲ್ಲಿ ಇರುವಂಥ ಸಿಹಿ ಫಲ ಈ ಬಹುಶಃ ಈ ನೆಲದಲ್ಲಿ ಬರಲಿಕ್ಕಿಲ್ಲ. ಎತ್ತುಗಳು ಉಳುಮೆ ಮಾಡಿದಂಥ ನೆಲ ನೋಡೋಕೇನೋ ಒರಟೊರಟಾಗಿರಬಹುದು, ಆದರೆ ಇಳುವರಿಯನ್ನು ಹೆಚ್ಚು ತಗೋಬಹುದೇನೋ ಬಹುಶಃ. ಈ ಟ್ರ್ಯಾಕ್ಟರ್ನಿಂದ ಎಲ್ಲ ಹುಲ್ಲನ್ನು ಕೆಳಗೊತ್ತಿ ಮ್ಯಾಲೆ ಮಣ್ಣನ್ನು ತೊಗೊಂಡು ಬಂದು ಇಟ್ಟದ. ಹುಲ್ಲು ಕೆಳಗೆ ಹೋಗಿದ್ದಕ್ಕೆ ಇನ್ನೊಂದು ಎಂಟು ಹತ್ತು ದಿನದೊಳಗೆ ಹುಲ್ಲು ಮತ್ತೆ ಚಿಗುರಿ ಮೇಲೆ ಬಂದೇ ಬರ್ತದೆ. ಅದಕ್ಕೆ ಯಂತ್ರಗಳಿಗೆ ಮೊರೆ ಹೋದಂಥ ಮನುಷ್ಯ ಜೀವಗಳನ್ನೇ ಮರೆತು, ಉಸಿರಾಡೋ ಜೀವಗಳನ್ನು ಮರೆತು ಬದುಕುವಂಥ ಸಂದಿಗ್ಧ ಪರಿಸ್ಥಿತಿಗೆ ಬಂದು ತಲುಪಿ ತನ್ನ ಹೊಟ್ಟೆ ಮೇಲೆ ತಾನೇ ತಣ್ಣೀರು ಬಟ್ಟೆಯನ್ನು ಎಳ್ಕೊಳ್ಳೋ ಪರಿಸ್ಥಿತಿಗೆ ಬಂದ್ಬಿಟ್ಟಾನೀಗ. ಸಮಯ ಶ್ರಮದ ಉಳಿತಾಯ ಮಾಡೋ ಭರದೊಳಗೆ ಮನುಷ್ಯ ವಿಷವನ್ನು ಭೂಮಿಗೆ ಬಿತ್ತಿ ಈ ಹುಲ್ಲನ್ನು, ಈ ಕಳೆ ಕಸಗಳನ್ನು ನಾಶ ಮಾಡೋಕ್ಕೆ ಇದಂತ ರೋ ವಿಷ ವಿಷವನ್ನೇ ಹೊಡಿತಾನೆ. ರೋಟರ್ ರೋಟರ್ ಏನೋ ನೋಟರ್ ಏನೋ ಅಂತ ಹೇಳಿದ್ರು ಅದ್ರ ಹೆಸರು. ಅದನ್ನು ಹೊಡೆದು ಈ ಕಳೆ ಕಸವನ್ನು ನಾಶ ಮಾಡೋದಂತೆ. ಇಲ್ಲಾಂದರೆ ಈ ರೀತಿ ಟ್ರ್ಯಾಕ್ಟರ್ ಹಚ್ಚಿ ಒಂದು ಹತ್ತು ತಾಸಿನೊಳಗೆ ಇದನ್ನು ಉಳುಮೆ ಮಾಡಿಸಿ ಕೈ ತೊಳ್ಕೊಂಡು ಬಿಡೋದು. ಅದು ಎತ್ತುಗಳು ಮಾಡಿದ್ವು. ಅದನ್ನು ಎಷ್ಟು ದಿನ ನೋಡಿದೆ ನಾನು, ಮೂರ್ನಾಲ್ಕು ದಿನಗಳ ಮಟ್ಟಿಗೆ ಎತ್ತುಗಳು ಮಾಡಿದ್ದು ಅದನ್ನು. ಈ ರೀತಿ ಸಾಲು ಸಾಲಿಗೆ ಕಬ್ಬುಗಳನ್ನು ನೆಡುವಂಥ ಒಂದು ದೃಶ್ಯ ಇಲ್ಲಿದೆ. ವ್ಯವಸಾಯದೊಳಗೆ ಅಷ್ಟೊಂದು ನನಗೆ ಜ್ಞಾನ ಇಲ್ಲ, ಆದರೂ ಟ್ರ್ಯಾಕ್ಟರ್ನಿಂದ ಮಾಡೋದು ಉಚಿತನೋ ಅಥವಾ ಎತ್ತುಗಳಿಂದ ಮಾಡೋದು ಉಚಿತನೋ ತಾವೇ ಹೇಳಬೇಕು. ಅರಿಶಿಣ ಕುಂಕುಮ ಶೋಭಿತ ಹೆಣ್ಣು ಬದುಕಲು ಯೋಗ್ಯಳೋ, ಈ ಕಾಸ್ಮೆಟಿಕ್ ಸರ್ಜರಿ ಮಾಡಿಕೊಂಡು ಬಣ್ಣ ಮೆತ್ಕೊಂಡು ಬದುಕುವಂಥ ಹೆಣ್ಣು ಬದುಕಿನೊಳಗೆ ಯೋಗ್ಯಳೋ? ತೀರ್ಮಾನ ನಮ್ಮದೇ ಆಗಬೇಕು. ಆಧುನಿಕತೆಯ ಭರದೊಳಗೆ ರೈತ ಕೂಡ ಆಧುನಿಕ ಆಗೋಕೆ ಹೊರಟು ಭೂಮಿಯನ್ನು ವಿಷಮಯ ಮಾಡಿ, ತಿನ್ನೋದು ವಿಷ, ಕುಡಿಯೋದು ವಿಷ ಆಗಿ ಇವತ್ತು ಅನಾರೋಗ್ಯದಿಂದ ಬಳಲೋರ ಸಂಖ್ಯೆ ನೂರಕ್ಕೆ ತೊಂಬತ್ತರಷ್ಟು ಅಂದರೆ ತಪ್ಪೇನಿಲ್ಲ.
ರೈತ ಕೈಗೆ ಗಡಿಯಾರ ಕಟ್ಟಬಾರ್ದು. ಯಾಕಂದರೆ ಅವನು ಸಮಯ ಸಮಯ ನೋಡಿಕೊಂಡು ಗಡಿಯಾರದ ಪ್ರಕಾರ ಹೋದರೆ ಅವನ ಕೆಲಸ ಕಾರ್ಯಗಳು ಅಷ್ಟ ಅಷ್ಟೊಂದು ಸುಗಮವಾಗಿ ಸಾಗೋದಿಲ್ಲ. ಅದರಿಂದ ಮಳೆ, ಬಿಸಿಲು, ಗಾಳಿ, ಚಳಿ, ಮಳೆ ಎಲ್ಲವನ್ನ ಲೆಕ್ಕಿಸದೇನೆ ಆತ ದುಡಿದಾಗ ಮಾತ್ರ ಒಂದು ಅನ್ನದಾತ ಅನ್ನಿಸ್ಕೊಳ್ಳೋದು, ಅನ್ನ ಏನು ಹೊಟ್ಟೆಗೆ ಅನ್ನ ಸಿಗೋದು. ಟೈಮ್ ನೋಡಿಕೊಂಡು ಒಂದು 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 ಸೆಕೆಂಡ್ ಸಹಿತ ಹೆಚ್ಚು ಕಡಿಮೆ ಆಗದೆ ಇರೋ ಹಂಗೆ ಈಗಿನ ಜನ ಮಾಡ್ಕೋತ ಕೂತ್ರೆ ಭೂಮಿ ತಾಯಿ ಅವರಿಗೆ ಹೇಗೆ ತಾನೇ ಒಲಿತಾಳೆ? ಕೂಲಿಯವರು ಕುದುರೆ ಏರಿದ್ರೆ ಜಮೀನ್ದಾರ ನೆಲ ಕಚ್ಚಬೇಕಾಗ್ತದೆ. ಆದ್ದರಿಂದ ದುಡಿಯೋ ವರ್ಗ ಗಡಿಯಾರವನ್ನು ಕಟ್ಟಬಾರ್ದು. ಅಂದ್ರೇನು, ಸಮಯದ ಬೆನ್ನು ಹತ್ತಬಾರ್ದು, ಆತ ಶ್ರಮದ ಬೆನ್ನು ಹತ್ತಬೇಕು. ಭೂಮಿಯನ್ನು ತಣಿಸ್ಬೇಕು, ದಣಿಸ್ಬೇಕು, ಬೆವರಿಳಿಸಿ ಅಂದಾಗ ಮಾತ್ರ ಭೂಮಿ ತಾಯಿ ಪ್ರಸನ್ನ ಆಗ್ತಾಳೆ, ಉತ್ತಮವಾದ ಫಸಲನ್ನು ಇಬ್ಬರಿಗೂ ಕೊಡ್ತಾಳೆ, ಇಬ್ಬರೂ ಬದುಕಬಹುದು ಅವಾಗ. ಅಟ್ಟಿದ್ದೆಲ್ಲ ಹುಟ್ಟಿಗೆ ಅಂತಾರಲ್ಲ, ಹಂಗೆ ರೈತ ಬೆಳೆದದ್ದೆಲ್ಲ ಕೂಲಿಯವರಿಗೆ ಕೊಟ್ಟು ಮನೆಗೆ ಖಾಲಿ ಖಾಲಿ ಕೈಯಿಂದ ಬರುವಂಥ ಪ್ರಸ ಅನೇಕ ಪ್ರಸಂಗಗಳನ್ನು ಇವತ್ತು ಕಾಣ್ತಾ ಇದ್ದೀವಿ. ಇದರ ಯಾವ ಯಾವುದರ ಪರಿಣಾಮ ಇದೆಲ್ಲನೂ ಅಂತಂದರೆ ಸಮಾನತೆಯ ಪರಿಣಾಮ. ಏನೇನೋ ಕ ಏನು ತಂತ್ರಗಳನ್ನು ಹೂಡಿಕೊಂಡು ಸಮಾನತೆ ಸಾಧಿಸೋಕೆ ಹೋಗಿ ಇಲ್ಲಿ ಇಲ್ಲಿ ಈ ಕೃಷಿ ಕ್ಷೇತ್ರದೊಳಗೆ ಅನ್ಯಾಯ, ಇಲ್ಲಿ ಭ್ರಷ್ಟಾಚಾರ, ಇಲ್ಲಿ ಅತ್ಯಾಚಾರ, ಇವು ಯಾವುದೂ ನಡೀಲೇಬಾರ್ದು ಇಲ್ಲಿ. ಅದೆಲ್ಲವೂ ಇಲ್ಲಿ ನಡೆದು ಇಡೀ ದೇಶ ಇವತ್ತು ಅನಾಚಾರದಿಂದ ತುಂಬಿ ಹೋಗೋ ದುರ್ಭರ ಪ್ರಸಂಗವನ್ನು ನಾವು ಕಾಣ್ತಾ ಇದ್ದೀವಿ. ಅದಾಗಬಾರ್ದು ಅಂತಂದರೆ ಭೂಮಿ ವಿಷದಿಂದ ಮುಕ್ತ ಆಗಬೇಕು. ಧನ್ಯವಾದ.